ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪ ವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಕನಕದ್ರವ ಕಾಂತಿಕಾಂತೆಯ ಮಿಲಿತಂ ರಾಮಮುದೀಕ್ಷ್ಯ ಕಾಂತೆಯ ಚಪಲಾಯುತ ವಾರಿದ ಭ್ರಮಾತ್ ನನುತೆ ಚಾತಕಪೋತಕೈರ್ವನೆ. ಯಾರು ಕಾಲಿಟ್ಟಲ್ಲಿ ಅಮಂಗಲಗಳಿಗೆ ಎಡೆಯೇ ಇಲ್ಲವೋ, ಯಾರ ಪಾದಸ್ಪರ್ಶವಾದಲ್ಲಿ ಮಂಗಲದ ಮೇಲೆ ಮಂಗಲದ ಮೇಲೆ ಮಂಗಲವೇ ತುಂಬಿರುವ ಸಂಭವೋ ಅಂತಹ ಆ ಪ್ರಭು ಶ್ರೀರಾಮಚಂದ್ರನ ದಿವ್ಯ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಈ ಮನೆಯಲ್ಲಿ ರಾಮದೇವರ ಆವಿರ್ಭಾವವಾಗಿರುವಂಥ ಒಂದು ಹೊತ್ತು. ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ ಮೊದಲಾಗಿರುವಂತಹ ಅನೇಕ ದೇವತೆಗಳ ಸಮೂಹದೊಡನೆ ಮುಖ್ಯವಾಗಿ ರಾಮದೇವರು ಈ ಮನೆಯಲ್ಲಿ ಮೈದೋರಿರುವಂಥ ಒಂದು ಸಂದರ್ಭ. ಈ ಮನೆಯ ಯೋಗ ಬಹಳ ದೊಡ್ಡದು. ಯಾಕೆಂದರೆ ಪ್ರವೇಶವಾಗಿ ಬಹಳ ಕಾಲ ಕಳೆಯುವ ಮೊದಲೇ, ಪ್ರವೇಶವಾಗುತ್ತಿದ್ದಂತೆಯೇ ಬರೀ ಒಂದು ತಿಂಗಳ ಅವಧಿ, ಇಷ್ಟು ಸಣ್ಣ ಅವಧಿಯಲ್ಲಿ ಇಲ್ಲಿಗೆ ರಾಮದೇವರ ಆಗಮನ ಆಗಿದೆ ಅಂದರೆ ಈ ಮನೆಗೊಂದು ಮಹಾಯೋಗ ಅದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಅದಲ್ಲದಿದ್ದರೂ ಈ ಮನೆಯಲ್ಲಿ ಒಂದು ಪರಿಪೂರ್ಣತೆಯನ್ನು ನಾವು ಭಾವಿಸಿದ್ದೇವೆ. ಈಗಷ್ಟೇ ನಾವು ಚಿಂತನೆ ಮಾಡ್ತಾ ಇದ್ದು, ಈ ಮನೆಗೆ ನಾವು ಯಾಕೆ ಶ್ರೀಚರಣ ಅಂತ ಹೆಸರು ಕೊಟ್ಟೆವು ಅಂತ. ಶ್ರೀಚರಣ ಅಂತ ನೋಡಿ ಎಷ್ಟು ಸ್ವಾರಸ್ಯ ಅಂದ್ರೆ, ಈ ಊರು ಶಿರಸಿ, ಈ ಮನೆ ಶ್ರೀಚರಣ. ಮನುಷ್ಯನ ಶರೀರವನ್ನು ಸ್ವೀಕಾರ ಮಾಡಿದರೆ ಮನುಷ್ಯನ ಶರೀರವಾಗಲಿ ಪ್ರಾಣಿಗಳ ಶರೀರವಾಗಲಿ ಶಿರಸ್ಸಿನಿಂದ ಚರಣದವರೆಗೆ ಇರುವಂಥದ್ದು ಅಲ್ವಾ ಅದು.
ಶಿರಸಿಯ ಶ್ರೀಚರಣ ಮನೆ ಅಂದ್ರೆ ಸಮಗ್ರ, ಪರಿಪೂರ್ಣ ಅಂತ ಅರ್ಥ ಅದು. ಅಂದ್ರೆ ತುದಿಯಿಂದ ಬುಡದವರೆಗೆ, ಬುಡದಿಂದ ತುದಿಯವರೆಗೆ ಎಲ್ಲವೂ ಎಲ್ಲಿದೆಯೋ ಅಂತ ಒಂದು ಸ್ಥಾನ ಅಂತ. ಹಾಗಾಗಿ ಎರಡು ಹೆಸರು ಸೇರಿದಾಗ, ಊರ ಹೆಸರು ಮತ್ತು ಮನೆ ಹೆಸರು ಸೇರಿದಾಗ ಅದು ತೋರುವ ಪರಿಪೂರ್ಣತೆ ಇದೆಯಲ್ಲ, ಅದು ತೋರುವ ಸಮಗ್ರತೆ ಇದೆಯಲ್ಲ, ಅದು ತುಂಬ ವಿಶೇಷ ಅದು. ಹಾಗಾಗಿ ಇಲ್ಲಿ ಈ ಮನೆಯಲ್ಲಿ ಎಲ್ಲವೂ ಇರಲಿ ಎಂಬುದಾಗಿ ನಾವು ಭಾವಿಸುವಂಥದ್ದು. ತಲೆಯಿಂದ ತಲೆಯವರೆಗೆ, ಬುಡದಿಂದ ಬುಡದವರೆಗೆ, ತಲೆಯಿಂದ ಬುಡದವರೆಗೆ, ಬುಡದಿಂದ ತಲೆಯವರೆಗೆ ಜೀವನದಲ್ಲಿ ಯಾವುದೆಲ್ಲ ಬೇಕು, ಯಾವಾಗ ಬೇಕು, ಹೇಗೆ ಬೇಕು, ಎಷ್ಟು ಬೇಕು, ಹಾಗೆ ಅದು ಇಲ್ಲಿ ಲಭ್ಯವಾಗುವಂತೆ ಆಗಬೇಕು. ಪರಿಪೂರ್ಣ ಬದುಕಿನ ಒಂದು ಒಂದು ನೆಲೆ ಆಗಬೇಕು ಈ ಮನೆ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥದ್ದು ರಾಮದೇವರಲ್ಲಿ. ಯಾಕೆಂದ್ರೆ ಗೃಹಸ್ಥ ಜೀವನ ಅಂದ್ರೆ ಹಾಗೆ, ಅದು ತುಂಬಿರಬೇಕು ಅಂತ, ಅದು ಪರಿಪೂರ್ಣತೆ. ಗೃಹಸ್ಥ ಜೀವನ ಅಂದ್ರೆ ಏನು? ಗೃಹಸ್ಥ ಜೀವನ ಅಂದ್ರೆ ಅದು ಅಜ್ಜ ಅಜ್ಜಿ, ತಂದೆ ತಾಯಿ, ಮಕ್ಕಳು, ಆಳು ಕಾಳು ಅಥವಾ ಜಾನುವಾರು, ಸಸ್ಯಗಳು, ಅಲ್ಲಿಂದ ಆರಂಭ ಮಾಡಿ ಇಷ್ಟ ಮಿತ್ರರು, ಬಂಧು ಬಳಗವ ಎಲ್ಲ ಸೇರಿ ಬರುವಂಥದ್ದು ಅದು ಅಂತ. ಆಮೇಲೆ ಯತಿಗಳಿಗೆ ಭಿಕ್ಷೆಯನ್ನು ಕೊಡದಿದ್ರೆ ಗೃಹಸ್ಥಾಶ್ರಮ ಪರಿಪೂರ್ಣವಾಗೋದಿಲ್ಲ ಅಂತ. ಧನ್ಯೋ ಗೃಹಸ್ಥಾಶ್ರಮ ಅಂತ ಆಗ್ಬೇಕಾದ್ರೆ ಸಾಧೋ ಸಂಗಮ ಉಪಾಸತೆ, ಸಾಧು ಸಂಘವನ್ನು ಉಪಾಸನೆ ಮಾಡದೇ ಇದ್ರೆ ಅದು ಗೃಹಸ್ಥಾಶ್ರಮ ಧನ್ಯ ಅಂತ ಆಗೋದಿಲ್ಲ ಎಂಬುದಾಗಿ ಶಾಸ್ತ್ರ ಹೇಳುವಂಥದ್ದು. ಹಾಗಾಗಿ ಈ ಗೃಹಸ್ಥಾಶ್ರಮ ಹೇಗೆ ಅಂದ್ರೆ ಬ್ರಹ್ಮಚರ್ಯ, ವಾನಪ್ರಸ್ಥ, ಸನ್ಯಾಸ ಇದೆಲ್ಲವನ್ನು ಒಳಗೊಂಡು ಬರುವಂಥದ್ದು ಅದು, ಹಾಗೆಯೂ ಪರಿಪೂರ್ಣವೇ ಅದು ಅಂತ. ಅಷ್ಟಾದ್ರೆ ಸಾಲದು, ಅಲ್ಲಿ ದೇವರ, ಪಿತೃಗಳ, ಋಷಿಗಳ ನೆಲೆ ಕೂಡ ಬೇಕು ಅಂತ. ಮನೆ ಅಂದ್ರೆ ಏನು ಅಂದ್ರೆ ನಾನಿರುವ ಜಾಗ ಅಲ್ಲ, ನಾವಿರುವ ಜಾಗ ಮನೆ ಅಂದ್ರೆ. ಒಬ್ಬನೇ ಇದ್ರೆ ಅದು ಮನೆ ಅಂತ ಹೆಸರಲ್ಲ, ಅದಕ್ಕೆ ತುಂಬಿರಬೇಕು ಅಂತಲೇ ಅದಕ್ಕೆ ಅದನ್ನು ನಾವು ಪ್ರಸ್ತಾಪ ಮಾಡಿರುವಂಥದ್ದು. ನಾವೆಲ್ಲ ಇರುವಂಥ ಸ್ಥಳ ಅಂತ. ಮನೆಯಲ್ಲಿ ನಾಲ್ಕಾರು ಸದಸ್ಯರು ಯಾವಾಗಲೂ ಇರ್ಬೋದು, ಉಳಿದವರು ಬಂದು ಹೋಗಿ ಮಾಡ್ಬೋದು, ವಿಶೇಷ ಇದ್ದಾಗ ಬರ್ಬೋದು ಅಥವಾ ಸಾಂದರ್ಭಿಕವಾಗಿ ಬರ್ಬೋದು. ಆದರೆ ಎಲ್ಲರಿಗೂ ಅಲ್ಲಿ ಆಸ್ಪದ ಇದೆ ಅಂತ, ಆಶ್ರಯ ಇದೆ ಅಂತ. ಈ ಬಾಗಿಲು ಹಾಕುವಂಥದ್ದು ಮನೆಯ ಮನೆಯಲ್ಲ ಅದು ಅಂತ. ಬರಬೇಡ ಎನ್ನುವಂಥ ಜಾಗ ಮನೆಯಲ್ಲ ಅಂತ. ಯಾಕೆ ಬಂದೆ ಅಂತ ಕೇಳುವಂಥ ಸ್ಥಾನ ಅದು ಮನೆಯಲ್ಲ, ಬಾ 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 ಅಂತ ಕರೆಯುವಂಥ ಸ್ಥಾನ, ಬಾಗಿಲು ತೆರೆದಿರುವಂಥ ಸ್ಥಾನ. ಅಷ್ಟು ಪ್ರೀತಿ ಕೊಡ್ತಕ್ಕಂಥ ಒಂದು ಸ್ಥಾನವಾಗಿದ್ರೆ ಅದಕ್ಕೆ ಮನೆ ಅಂತ ಹೆಸರು ಅಂತ. ಇಲ್ಲದೆ ಇದ್ರೆ ಅದು ಹೋಟೆಲ್ ಅದು ಹೊರತು ಮನೆ ಅಲ್ಲ ಅಂತ. ಹಾಗೆ ಅಲ್ಲಿ ಮನುಷ್ಯರಿಗೆ ಮಾತ್ರ ಅಲ್ಲ, ಅಲ್ಲಿ ದೇವತೆಗಳಿಗೋ ಋಷಿಗಳಿಗೋ ಪಿತೃಗಳಿಗೋ ಅವ್ರಿಗೂ ಅಲ್ಲಿ ಸ್ಥಾನ ಇರಬೇಕು ಅಂತ. ಈಗ ಒಂದು ದೇವರ ಕೋಣೆ ಅಂತ ಬೇಕು ಮನೆಯಲ್ಲಿ, ದೇವರು ಅಂತ ಬೇಕು. ಇಲ್ಲದೆ ಆದ್ರೆ ಮನೆ ಪೂರ್ಣ ಅಲ್ಲ. ಯಾಕೆಂದ್ರೆ ನಾನಿರ್ಬೇಕು, ನನ್ನವರೆಲ್ಲ ಇರಬೇಕು, ಜೊತೆಗೆ ದೇವತೆಗಳು, ಪಿತೃಗಳು, ಋಷಿಗಳು ಇಲ್ಲದೆ ಇದ್ರೆ ಅವರು ಕೊಡ್ಬೇಕಾದ ನಮ್ಗೆ ಸಿಕ್ಕೋದಿಲ್ಲ ಅಂತ.
ಅವರು ಕೊಟ್ಟೆ ನಮ್ಮ ಬದುಕಿರುವಂಥದ್ದು. ಪಿತೃಗಳು ಅಂದ್ರೆ ನಮ್ಮ ಹಿಂದೆ ಅದು, ದೇವತೆಗಳು ಅಂದ್ರೆ ನಮ್ಮ ಒಳಗೆ, ಗುರುಗಳು ಅಂದ್ರೆ ನಮ್ಮ ಮುಂದೆ ಅಂತ. ಯಾರಿಗೆ ಪಿತೃಗಳಿಲ್ವೋ ಅವನಿಗೆ ಹಿಂದಿಲ್ಲ, ಯಾರಿಗೆ ಗುರುಗಳಿಲ್ವೋ ಅವನಿಗೆ ಮುಂದೆ ಇಲ್ಲ, ಯಾರಿಗೆ ದೇವರಿಲ್ವೋ ಅವನಿಗೆ ಒಳಗಿಲ್ಲ. ಹಿಂದಿಲ್ಲದ, ಮುಂದಿಲ್ಲದ, ಒಳಗಿಲ್ಲದ. ಒಳಗಿಲ್ಲದ ಅಂದ್ರೆ ಏನು? ಟೊಳ್ಳು ಅಂತ. ದೇವತೆಗಳಿಲ್ಲದ ದೇವರಿಲ್ಲದ ಬದುಕು ಟೊಳ್ಳು ಅಂತ, ಅಂತಃಸತ್ವ ಇಲ್ಲ ಅದಕ್ಕೆ. ಗುರುವಿಲ್ಲದಿದ್ರೆ ಮುಂದೆ ದಾರಿಯೇ ಇಲ್ಲ. ಗುರುವಿನ ಮುಖ್ಯ ಕಾರ್ಯವೇ ಅದು, ದಾರಿಯನ್ನು ತೋರಿಸುವಂಥದ್ದು, ಮುಂದಿನ ಶುಭವನ್ನು ಮಾಡಿಸಿಕೊಡುವಂಥದ್ದು. ಹಿಂದೆ ಏನಾಯ್ತು ಆಯ್ತು, ಅದು ಮುಂದೆ ಅನ್ನುವಂತ ನೋಡ್ಬೇಕಲ್ಲ. ಸಾಮಾನ್ಯವಾಗಿ ನಾವೆಲ್ಲ ಎಲ್ಲಿ ಸಿಕ್ಕಿ ಬೀಳುವಂಥದ್ದು ಅಂದ್ರೆ ಹಿಂದಿನದನ್ನು ಯೋಚನೆ ಮಾಡ್ತಾ ಕೂತಿರ್ತೇವೆ. ಹಿಂದಿನದನ್ನು ಯೋಚನೆ ಮಾಡಬೇಕು, ಅದರ ಆಧಾರದ ಮೇಲೆ ಮುಂದೆ ಇರುವಂಥದ್ದು. ಆದ್ರೆ ಅಲ್ಲೇ ಇದ್ದು ಬಿಡಬಾರ್ದು ಅಂತ. ಯಾವುದೋ ಒಂದು ಹೊಂಡದಲ್ಲಿ ಬಿದ್ದರೆ ಬಿದ್ದ ಹೊಂಡದಿಂದ ಎದ್ದು ಬರ್ಬೇಕಲ್ವಾ. ಅಲ್ಲೇ ಯಾವಾಗಲೂ ಇದ್ರೆ ಅದೇ ದುಃಖ, ಅದೇ ಚಿಂತೆ, ಅದೇ ಕಳವಳದಲ್ಲಿ ಇದ್ರೆ ಜೀವನ ನಿಂತ ನೀರಾಗ್ತದೆ, ಅಲ್ಲೇ ಕೊಳೆತು ಹೋಗ್ತದೆ. ಹಾಗಾಗಬಾರ್ದು ಅಂದ್ರೆ ಮುಂದಕ್ಕೆ ನಾವು ಹೆಜ್ಜೆ ಇಡಬೇಕು, ಮುಂದುವರಿಬೇಕು ಅಂತ. ಅಲ್ಲಿ ಗುರುವಿನ ಮಾರ್ಗದರ್ಶನ ಬೇಕು. ನಾವು ಮುಂದುವರಿಬೇಕು ಅಂದ್ರೆ ಹಿಂದೆ ಭದ್ರವಾದ ಆಧಾರ ಬೇಕು, ಅದು ಪಿತೃಗಳು. ಹಾಗಾಗಿ ಇದೆಲ್ಲ ನಡಿಬೇಕು. ಒಂದು ಮನೆ ಅಂದ್ರೆ ಆ ಮನೆಯಲ್ಲಿ ಪಿತೃಕಾರ್ಯಗಳು ಸರಿಯಾಗಿ ನಡಿಬೇಕು. ಒಂದು ಮನೆ ಅಂದ್ರೆ ದೇವ ಕಾರ್ಯಗಳು ಸರಿಯಾಗಿ ನಡಿಬೇಕು. ಒಂದು ಮನೆ ಅಂದ್ರೆ ಅಲ್ಲಿ ಅತಿಥಿ ಸತ್ಕಾರ, ಅದು ಮನುಷ್ಯ ಕಾರ್ಯ, ಅದು ಅದು ಸರಿಯಾಗಿ ನಡಿಬೇಕು. ಭೂತಯಜ್ಞ, ಸುತ್ತಮುತ್ತ ಇರುವಂಥ ಪ್ರಾಣಿ ಪಕ್ಷಿಗಳಿಗೆ, ಗಿಡ ಮರಗಳಿಗೆ, ಅಲ್ಲಿಗೂ ನಮ್ಮಿಂದ ಸಲ್ಬೇಕಾಗಿ ಸಲ್ಬೇಕು. ನಾವು ಅದನ್ನ ನೆನಪು ಮಾಡ್ಕೊಳ್ತಾ ಇರ್ತೇವೆ. ಊಟ ಮಾಡುವಾಗ ಸ್ವಲ್ಪ ಆದ್ರೂ ಬಿಡಬೇಕು ಅಂತ ಪರಂಪರೆ. ಆಧುನಿಕ ಚಿಂತನೆ ಹೇಗಿದೆ ಅಂದ್ರೆ ಒಂದು ಚೂರು ಬಿಡಬಾರ್ದು, ಬಾಳೆ ಎಲೆ ಪೂರ್ತಿ ಊಟ ಮಾ ಆಗಿದೆಯೋ ಇಲ್ಲೊಂದು ಗೊತ್ತಾಗಬಾರ್ದು ಅನ್ನೋ ಥರ ಮಾಡಬೇಕು ಅನ್ನೋದು ಆಧುನಿಕವಾದ ಚಿಂತನೆ. ಅದು ಸ್ವಲ್ಪ ಸ್ವಾರ್ಥದ ಚಿಂತನೆ ಅದು ಅಂತ. ಆದ್ರೆ ಶಾಸ್ತ್ರ ಇರುವಂಥದ್ದು ಸ್ವಲ್ಪವಾದ್ರೂ ಬಿಡಬೇಕು ಅಂತ, ಅದು ಸಮೃದ್ಧಿಯ ಪ್ರತೀಕ. ಅದು ಮಿಗುವಂಥದ್ದು ಸಮೃದ್ಧಿಯ ಪ್ರತೀಕ. ಮಿಗದಿದ್ರೆ ದಾರಿದ್ರ್ಯ ಅದು ಅಂತ. ಆ ಮಿಗಬೇಕು ಎಂಬುದಕ್ಕೆ ಬೇರೊಂದು ಅರ್ಥ ಇದೆ. ಅದೇನಂದ್ರೆ ಸುತ್ತಮುತ್ತ ಇರುವಂಥ ಪ್ರಾಣಿ ಪಕ್ಷಿಗಳು, ಕೀಟಗಳು, ಅಥವಾ ಅದಕ್ಕಿಂತ ಮೊದಲು ಆಳು ಕಾಳುಗಳು ಇಂಥವ್ರು ಬರ್ತಾರೆ, ಅವರಿಗೆಲ್ಲ ಸಲ್ಬೇಕು ಅದು ಅಂತ. ಹಾಗಾಗಿ ಒಂದಿಷ್ಟಾದ್ರೂ ಮಿಗಲೇಬೇಕು. ಮಾಡಿದ ಅಡುಗೆಯಲ್ಲೂ ಒಂದಿಷ್ಟು ಮಿಗಬೇಕು. ಅಡುಗೆ ಮಾಡುವಾಗ ಕೂಡ ಅಲ್ಲಿಂದಲ್ಲಿಗೆ ಸರಿಯಾಗುವಂತೆ, ಸ್ವಲ್ಪ ಕಮ್ಮಿ ಆಗುವಂತೆ ಅಡುಗೆ ಮಾಡಬಾರ್ದು, ದಾರಿದ್ರ್ಯ ಬರ್ತದೆ ಅದರಿಂದಾಗಿ. ಹಾಗೆ ಬಾಳೆಗೆ ಬಡಿಸಿದ ನಂತರ ಕೂಡ ಒಂದಿಷ್ಟಾದ್ರೂ ಮಿಗಬೇಕು. ಮಿಗಬೇಕು ಯಾಕಂದ್ರೆ ಹೊಟ್ಟೆಲೂ ಸ್ವಲ್ಪ ಜಾಗ ಇರಬೇಕು ಅಂತ. ನಿಮ್ಗೆಲ್ಲ ಗೊತ್ತಿರುವಂಥದ್ದು, ನಾವು ಹೊಸ್ತಾಗಿ ಹೇಳ್ಬೇಕಾಗಿಲ್ಲ. ಈಗ ಸಾವಕಾಶವಾಗಿ ಊಟ ಮಾಡಿದ್ರೆ ಏನರ್ಥ? ಸಾವಕಾಶ ಏನು ಭೋಕ್ತವ್ಯಂ ಅಂದ್ರೆ ನಿಧಾನ ಊಟ ಮಾಡುವಂಥದ್ದು, ಒಂದು ಗಂಟೆಯೆಲ್ಲ ಸೇರಿ ಊಟ ಮಾಡುವಂಥದ್ದು. ಹಾಗೆ ಅರ್ಥ ಅಲ್ವೇ ಅಲ್ಲ ಅದು. ಸಂಸ್ಕೃತ ಶಬ್ದಗಳು ಅದು. ಅವಕಾಶ ಅಂದ್ರೆ ಸ್ಥಳ ಅಂತ ಅರ್ಥ ಅದಕ್ಕೆ. ಸಾವಕಾಶ ಅಂದ್ರೆ ಒಂದಿಷ್ಟು ಸ್ಥಳ ಇರುವಂತೆ ಊಟ ಮಾಡಿ. ಎಲ್ಲ ರುಚಿ ರುಚಿ ಪದಾರ್ಥಗಳಿದೆ ಅಲ್ಲಿ. ಇವತ್ತು ನಿನ್ನೆಯಿಂದ ನಮಗಲ್ಲಿ ನಾವಿರುವ ಸ್ಥಾನ ಹೇಗಿದೆ ಅಂದ್ರೆ ಅಡುಗೆ ಮನೆಯ ಪ್ರತಿ ಶಬ್ದ ಕೇಳ್ತದೆ ನಮಗಲ್ಲಿ. ನಾವಿರುವ ಸ್ಥಾನ ಪ್ರತಿಯೊಂದು ಪರಿಮಳವೂ ಬರ್ತದೆ. ಏನೇನು ಒಗ್ಗರಣೆ ಹಾಕಿದ್ರು, ಏನೇನು ಅಡುಗೆ ಮಾಡಿದ್ರು ಎಲ್ಲವೂ ಗೊತ್ತಾಗುವಂಥ ಸ್ಥಾನ ಅದು. ಹಾಗಾಗಿ ನೀವೆಲ್ಲ ನಾಲಿಗೆಯಿಂದ ನೋಡಿದ್ರೆ ಇನ್ನು ಮುಂದೆ ನೋಡ್ಬೇಕು ನೀವು, ನಮ್ಗೆ ಈಗಾಗಲೇ ಅದರ ಪರಿಮಳ ಎಲ್ಲ ಬಂದಾಯ್ತು ನಮಗೆ ಅಂತ. ಅಲ್ಲಿ ಅಡುಗೆ ಮನೆ ವಾತಾವರಣ ಎಲ್ಲ ನಮಗೆ ದೊರಕಿ ಆಯ್ತು ಅಂತ ಈಗಾಗಲೇ ಅಂತ. ಹಾಗೆ ಅದೊಂಥರ ಸಂತೋಷ. ಅಡುಗೆ ಮನೆ ಅಂದ್ರೆ ಒಂಥರ ಖುಷಿಯ ಜಾಗ ನೋಡಿದ್ವಿ, ಎಲ್ಲ ಕುಶಾಲು, ಎಲ್ಲ ವಿನೋದ ಇರುವಂಥದ್ದು ಅಲ್ಲಿ ಅಂತ, ಸಂಭ್ರಮ ಸಂತೋಷ ಎಲ್ಲ ಇರುವಂಥ. ಈಗ ನಮ್ಮ ಮುಂದೆ ನೀವೆಲ್ಲ ಶಿಸ್ತಾಗಿ ಕೂತಿರ್ತೀರಿ, ಅಲುಗಾಡದೆ ಗಂಭೀರವಾಗಿ ನೋಡಿದ್ರೆ ಎಷ್ಟು ಸಂಭಾವಿತರು ಅಂತ ಅನ್ನಿಸ್ಬೇಕು ಅಂತ ಹಾಗೆ ನೀವು ಕೂತಿರ್ತೀರಿ ಎಲ್ರು. ಆದ್ರೆ ಅಲ್ಲೆಲ್ಲ ಹೋದಾಗ ನಿಮ್ಮ ನಿಜ ಬಣ್ಣ ಹೊರಗಡೆ ಬರ್ತದೆ. ಅಡುಗೆ ಮನೆಗೆ ಹೋದ್ರೆ, ಬಚ್ಚಲ ಮನೆಗೆ ಹೋದ್ರೆ ಸಂಗೀತ ಜ್ಞಾನ ಹೊರಗಡೆ ಬರ್ತದೆ. ಕಲ್ತ್ ಕಲ್ತರು ಕಲಿದೇ ಇದ್ರು ಅದೆಲ್ಲ ಪ್ರಕಟ ಆಗುವಂಥದ್ದು ಅಲ್ಲಿ ಅಂತ. ಇದು ಹಾಗಲ್ಲ, ಇಲ್ಲಿ ಬಂದು ಕೂಡಲೇ ಎಲ್ಲ ಕಟ್ಟಿ ಬಿಗಿಯಾಗಿ ಗಂಭೀರವಾಗಿ ಕೂತ್ ಕೂತು ಬಿಡ್ತೀರಿ ಅಂತ. ಹಾಗೆ ಯಾಕೆ ಇದನ್ನ ನಾವು ನೆನಪು ಮಾಡ್ಕೊಂಡು ಅಂದ್ರೆ ಇದೆಲ್ಲ ಇರಬೇಕು ಅಂತ. ಒಂದು ಮನೆ ಅಂತ ಆಗ್ಬೇಕಾದ್ರೆ ಸಮಸ್ತವೂ ಇದ್ದು ಅದು ಪರಿಪೂರ್ಣತೆ ಆಗ್ಬೇಕು. ಒಂದು ಕೊರತೆ ಇದ್ರೆ ಅದು ಮನೆಯಲ್ಲ ಅಂತ. ಭೂತ ಯಜ್ಞ ನಡಿಬೇಕು, ಬಾಳೆಯಲ್ಲಿ ಸ್ಥಳ ಇರಬೇಕು ಅಂತ ಹೇಳಿದ, ಬಾಳೆಯಲ್ಲಿ ಅನ್ನ ಮಿಗಬೇಕು ಅಂತ ಹೇಳಿದ ಹಾಗೆ ಹೊಟ್ಟೆ ಒಳಗೂ ಕೂಡ ಸ್ಥಳ ಮಿಗಬೇಕು. ಸ ಅಂದ್ರೆ ಅದಕ್ಕೆ ಒಂದು ಕಾಲು ಭಾಗ ಅಂತಲೂ ಅರ್ಥ ಇದೆ. ಸಾವಕಾಶಿಯನ್ನು ಭಕ್ತವ್ಯ ಅಂದ್ರೆ ಒಂದು ಕಾಲು ಭಾಗ ಜಾಗ ಬಿಡ್ಬೇಕಂತೆ. ಅಂದ್ರೆ ಒಟ್ಟು ನೀವು ಎಷ್ಟು ಉಣ್ಣಬಹುದೋ, ಎಷ್ಟು ಉಣ್ಣಬಹುದು ಅಂದ್ರೆ ಎಷ್ಟು ಉಣ್ಣಬಹುದು ಅಂತ ಹಾಗೆಲ್ಲ ಅಲ್ಲ, ಸಹಜವಾಗಿ ಹೊಟ್ಟೆ ತುಂಬ ಎಷ್ಟು ಊಟ ಮಾಡಬಹುದು ಅದರ ಮುಕ್ಕಾಲು ಪಾಲು ಮಾತ್ರ ಊಟ ಮಾಡ್ಬೇಕಂತೆ, ಇಡೀ ಅಲ್ಲ ಅಂತ. ಅರ್ಧ ಪಾಲು ಘನಾಹಾರ, ಕಾಲು ಭಾಗ ದ್ರವಾಹಾರ, ಮುಗೀತು ಅಂತ ಅಷ್ಟೇ ಅಂತ. ಒಂದು ಕಾಲು ಭಾಗ ಬಿಟ್ಟರೆ ನೀವು ಆರೋಗ್ಯವಾಗಿರ್ತೀರಿ. ಆ ಮಿಕ್ಕಿದ್ದು ಯಾವ್ದಾದ್ರೂ ಜೀವಕೋಟಿಗಳಿಗೆ, ಭೂತಕೋಟಿಗಳಿಗೆ ಯಾವುದಕ್ಕಾದ್ರೂ ಸಲ್ತದೆ. ನಾವು ತಿಂದ್ರೆ ಮಾತ್ರ ಸಾರ್ಥಕ, ಇಲ್ಲಿದ್ರೆ ನಿರರ್ಥಕ ಅಂತ ಹಾಗೆಲ್ಲ ಇಲ್ಲ. ಯಾವ ಕ್ರಿಮಿ ಕೀಟ ಪಶು ಪಕ್ಷಿ ತಿಂದ್ರೂ ಕೂಡ ಸಾರ್ಥಕವೇ ಅದು, ಆ ಅನ್ನ. ಅದು ನಾನು ಊಟ ಮಾಡಿದ್ರೆ ಮಾತ್ರ ಸಾರ್ಥಕ ಅಂತ ಸಾರ್ಥಕ ಆಗೋದು ಇಲ್ಲ. ಎಷ್ಟು ಅಗತ್ಯವೋ ಅದಕ್ಕಿಂತ ಹೆಚ್ಚು ನಮ್ಮ ಹೊಟ್ಟೆ ಒಳಗೆ ಹೋದ್ರೆ, ಹೋಗಿದ್ದು ಅದು ಒಂದು ಬಾಂಬ್ ಒಳಗೆ ಹೋದಾಗೆ, ಅದು ಒಂದು ರೋಗವನ್ನು ಒಳಗೆ ಹೋದಾಗೆ ಒಳಗೆ ಹೋಗಿ ಒಳ್ಳೆ ಕೆಲಸ ಮಾಡೋದಿಲ್ಲ ಅದು. ಹೆಚ್ಚುವರಿ ಅಂತ ಏನಿದೆ, ಅಗತ್ಯಕ್ಕಿಂತ ಹೆಚ್ಚು ಇಷ್ಟ ಆದರೂ ಅದು ರೋಗ, ಅದು ಆರೋಗ್ಯ ಅಲ್ಲ. ಅದು ಈ ನಿಯಮ ಇಡೀ ಜೀವನಕ್ಕೆ ಅನ್ವಯ ಅಂತ. ಈಗ ನಮ್ಗೆ ಎಷ್ಟು ದುಡ್ಡು ಬೇಕು ಜೀವನಕ್ಕೆ, ಎಷ್ಟು ಸೌಕರ್ಯಗಳು ಬೇಕು, ಒಂದಿಷ್ಟಾದ್ರೂ ಬೇರೆಯವರು ಸಲ್ಬೇಡವ ನಮ್ ನಮ್ಮ ಕಡೆಯಿಂದ. ಮನೆ ಎನ್ನುವುದು ಇದಕ್ಕೆಲ್ಲ ಆಸ್ಪದ ಆಗಬೇಕು, ದಾನ ಧರ್ಮಗಳು ನಡಿಬೇಕು, ತುಂಬಿ ತುಳುಕುವಂಥದ್ದು. ದಾನ ಧರ್ಮ ಅಂದ್ರೆ ಏನು? ನಮಗೆ ಸಾಕಾಗಿ ಅದು ತುಳುಕುವಂಥದ್ದು, ಇನ್ನೊಬ್ಬರಿಗೆ ಅದು ಸಲ್ಲುವಂಥದ್ದು, ಅದೆಲ್ಲ ನಮ್ಮ ಉಪಕಾರಕ್ಕೆ ಇರುವಂಥದ್ದು. ನೀವು ಒಂದು ವಿಷಯ ಚೆನ್ನಾಗಿ ತಿಳಿದಿಟ್ಕೊಳ್ಳಿ, ನೀವು ಯಾವುದನ್ನು ಸತ್ಪಾತ್ರರಿಗೆ ಕೊಡ್ತೀರೋ, ಯಾವುದನ್ನು ಯೋಗ್ಯರಿಗೆ ನಾವು ಕೊಡ್ತೀರೋ ಅದಷ್ಟು ನಿಮಗೆ ಉಳಿಯುತ್ತದೆ.
ನೀವು ಇಟ್ಕೊಂಡಿದ್ದು ಅಗತ್ಯ ಇಲ್ಲದೆ ಇಟ್ಕೊಂಡಿದ್ದು ಪೂರ್ತಿ ನಿಮ್ಮ ನಿಮ್ಮ ಹಾನಿಗೆ ಇರುವಂಥದ್ದು, ನಿಮ್ಮನ್ನು ಹಾಳು ಮಾಡ್ಲಿಕ್ಕಿರುವಂಥದ್ದು. ಆದರೆ ಯಾವುದನ್ನು ನೀವು ಇನ್ನೊಬ್ಬರಿಗೆ, ಯೋಗ್ಯರಿಗೆ, ಸತ್ಪಾತ್ರರಿಗೆ ನೀವು ಕೊಡಬೇಕು, ಯಾರ್ಯಾರಿಗೂ ಅಲ್ಲ. ಯಾರಿಗೆ ಕೊಡ್ತೀರೋ ಅದಷ್ಟು ನಿಮಗೆ ಉಳಿತು. ಅದು ಇಲ್ಲಿ ಮಾತ್ರ ಅಲ್ಲ, ಅಲ್ಲಿಯೂ ಸತ್ತ ಬಳಿಕವೂ ನಮಗೆ ಅದು ಸಿಗುವಂಥದ್ದು ಅಂತ. ಹಾಗಾಗಿ ಒಂದು ಮನೆ ಹೀಗಿರ್ಬೇಕು, ಹೀಗಿದ್ರೆ ಮಾತ್ರ ಮನೆ ಕಟ್ಟಿಕೊಳ್ಬೇಕು, ಮನೆಯಲ್ಲಿ ವಾಸ ಮಾಡಬೇಕು. ಇಲ್ಲದೇ ಇದ್ರೆ ಮನೆ ಯಾಕೆ ಹೇಳಿ, ಮನೆ ಅಗತ್ಯವೇ ಇಲ್ಲ ಅಂತ. ಹಾಗಾಗಿ ಹಾಗಿದ್ರೆ ಒಂದು ಭಾರತೀಯವಾದ ಗೃಹ ಅದು ಅಂತ. ಈ ಮನೆಗೆ ನೋಡಿ ಇಷ್ಟು ಬೇಗ ಲಕ್ಷಣ ಬಂದಿದೆ. ಈ ಮನೆಯಲ್ಲಿ ನೋಡಿ ಇಷ್ಟೆಲ್ಲ ಮಂದಿ ಬಂದು ಊಟ ಮಾಡುವಂಥದ್ದು, ದೇವರ ಪೂಜೆ ಆಗುವಂಥದ್ದು, ಗುರು ಸೇವೆ ಆಗುವಂಥದ್ದು, ಗುರು ಭಿಕ್ಷೆ ನೆರವೇರುವಂಥದ್ದು ಎಲ್ಲ ನೋಡಿ. ಇದೆಲ್ಲವೂ ಯಾಕೆ? ಯಾಕೆಂದ್ರೆ ಆ ಮನೆಯ ಪರಿಪೂರ್ಣತೆಗೆ ಅಂತ. ಶಿರಸ್ಸಿನಿಂದ ಶ್ರೀಚರಣದವರೆಗೆ, ಶ್ರೀಚರಣದಿಂದ ಶಿರಸ್ಸಿನವರೆಗೆ ಯಾವುದೆಲ್ಲ ಇರಬೇಕು ಅದೆಲ್ಲ ಇರಬೇಕು. ಯಾವ್ಯಾವುದಕ್ಕೆ ಏನೇನು ಸಲ್ಲಬೇಕು ಅದೆಲ್ಲವೂ ಸಲ್ಲಬೇಕು. ಊಟ ಮಾಡುವಾಗ ಹಾಗೆ ತಾನೆ, ಊಟ ಮಾಡಿದಾಗ ಊಟ ಮಾಡಿದ್ದು ನಮ್ಮ ಕಾಲಿಗೆ ಮಾತ್ರ ಹೋದ್ರೆ ಎಂತ ಮಾಡೋದು? ಊಟ ಮಾಡಿದ್ದು ಹೊಟ್ಟೆಗೆ ಮಾತ್ರ ಸಂದ್ರೆ ಏನಾಗ್ತದೆ ಅಂದ್ರೆ ಅದು ಹೊಟ್ಟೆ ಮಾತ್ರ ದಪ್ಪ ಆಗ್ತಾ ಹೋಗ್ತದೆ ಅಂತ. ತಲೆಗೆ ಮಾತ್ರ ಸಲ್ಲಬೇಕು ಹಾಗಿಲ್ಲ ಅಂತ. ಒಂದು ಊಟ ಮಾಡಿದ್ರೆ ಶಿರಸ್ಸಿನಿಂದ ಚರಣದವರೆಗೆ, ಚರಣದಿಂದ ಶಿರಸ್ಸಿನವರೆಗೆ ಎಲ್ಲ ಅವಯವಕ್ಕೂ ಅದು ಕಮ್ಯುನಿಸಂ ರೀತಿ ಎಲ್ಲ ಒಂದೇ ಸಮ ಅಂತ ಅಲ್ಲ, ಅಲ್ಲಲ್ಲಿಗೆ ಎಷ್ಟು ಸಲ್ಲಬೇಕು ಅಷ್ಟು. ಕೆಲವು ಕಡೆ ಹೆಚ್ಚು, ಕೆಲವು ಕಡೆ ಕಡಿಮೆ, ಕೆಲವು ಕಡೆ ಈ ಭಾಗ, ಕೆಲವು ಕಡೆ ಆ ಭಾಗ, ಯಾವ್ಯಾವುದಕ್ಕೆ ಎಷ್ಟು ಸಲ್ಲಬೇಕೋ ಅಷ್ಟು ಸಲ್ಲಬೇಕು. ಹೇಗೆ ಸಲ್ಲಬೇಕೋ ಹಾಗೆ ಸಂದಾಗ ಅವನು ಆರೋಗ್ಯವಾಗಿರ್ತಾನೆ. ಹಾಗೆ ಸಲ್ಲದೇ ಇದ್ರೆ ಅದು ಆ ಅಂಗಗಳು ಕೊರತೆಯನ್ನು ಅನುಭವಿಸ್ತವೆ. ಯಾವ ಅಂಗಕ್ಕೆ ಸಲ್ಲಲಿಲ್ವೋ ಆ ಅಂಗ ಕೊರತೆಯನ್ನು ಅನುಭವಿಸ್ತದೆ, ಇಡೀ ಶರೀರಕ್ಕೂ ತೊಂದರೆ ಆಗ್ತದೆ ಅದರಿಂದ ಅಂತ. ಅಂತ ಪೂರ್ಣ ಜೀವನವನ್ನು ಹಾರೈಸಲಿಕ್ಕೆ ಇದು ಒಳ್ಳೆ ಮುಹೂರ್ತ ಎಂಬುದಾಗಿ ನಾವು ಭಾವಿಸುವಂಥದ್ದು. ಇದು ಒಂದು ರೀತಿಯಲ್ಲಿ ಗುರು ಗೃಹ ಪ್ರವೇಶ ಪೂರ್ಣ ಆಗಿದ್ದು ಹಿಂದೆ, ಯಾಕೆಂದ್ರೆ ಅವರ ಹೃದಯದಲ್ಲಿ ತುಂಬಾ ಅದು ಇದ್ದಿದ್ರಿಂದ, ಅಂದ್ರೆ ಗುರುಗಳು ಬರಬೇಕು ಮನೆಗೆ ಅಂದ್ರೆ ಅದು ಗೃಹ ಪ್ರವೇಶ ಆದಂತೆ ಆಯ್ತು ಅವ್ರ ಲೆಕ್ಕದಲ್ಲಿ. ಇಲ್ಲಿಯವರೆಗೆ ಗೃಹ ಪ್ರವೇಶ ಆದಂತೆ ಆಗಲಿಲ್ಲ ಅವರಿಗೆ. ಈ ಅರುಣ ವಾಣಿ ಅಥವಾ ಈ ಇಡೀ ಮನೆಯವರು ಇವರ ಮನೋಧರ್ಮ ಹೇಗಿದೆ ಅಂದ್ರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಒಳ್ಳೆ ರೀತಿಯಿಂದ ಇದೆ. ಹಾಗಾಗಿ ಆ ಗುರುಪ್ರವೇಶ ಗೃಹ ಪ್ರವೇಶ ಎರಡು ಸೇರಿ, ಗೃಹ ಪ್ರವೇಶದಿಂದ ಗುರುಪ್ರವೇಶದವರೆಗೆ ಒಂದು ವಿಧಿ ಇವತ್ತದು ಪೂರ್ಣ ಆದಂತೆ ಆಯಿತು ಎಂಬುದಾಗಿ ನಾವು ಭಾವಿಸುವಂಥದ್ದು. ಮತ್ತೆ ಇಂದು ಅಮಾವಾಸ್ಯೆ ಎಂದು ಅರುಣ ವಾಣಿ ದಂಪತಿಗಳಿಗೆ ಒಂದು ಸ್ವಲ್ಪ ಆತಂಕ ಇತ್ತಂತೆ, ಅಮಾವಾಸ್ಯೆ ದಿವಸ ಅಡ್ಡಿ ಇಲ್ವಾ ಅಂತ ನಮ್ಮ ಪರಿವಾರದವ್ರು ಹೇಳಿದ್ದು, ಹಿಂದೆ ಹೇಳಿದ್ದು, ಹಾಗೊಂದು ಸಣ್ಣ ಆತಂಕ ಇತ್ತು ಅಂತ. ಅಂಥ ದೋಷಗಳಿಲ್ಲ. ಈ ಗುರುಭಿಕ್ಷೆ ಎನ್ನುವಂಥದ್ದು ಇಡೀ ವರ್ಷ ಆ ಏಕಾದಶಿ, ಶಿವರಾತ್ರಿ ಅಥವಾ ಗಣೇಶ ಚತುರ್ಥಿ, ರಾಮನವಮಿಯ ಈ ಈ ದಿನಗಳನ್ನು ಬಿಟ್ಟರೆ ಇಡೀ ವರ್ಷ ನಡೆಯುವಂಥದ್ದು. ಯಾವ ಯಾವತ್ತು ಗುರುಗಳು ಭಿಕ್ಷೆ ಸ್ವೀಕಾರ ಮಾಡಬಹುದೋ ಅವತ್ತೆಲ್ಲ ಭಿಕ್ಷೆ ಕೊಡಬಹುದು ಅಂತ. ಭಿಕ್ಷೆ ಸ್ವೀಕಾರ ಮಾಡಲಿಕ್ಕೆ ಶಾಸ್ತ್ರಾನುಮತಿ ಇದ್ರೆ ಕೊಡ್ಲಿಕ್ಕೆ ಅನುಮತಿ ಇರಲೇಬೇಕು, ಅನ್ಯ ಮಾರ್ಗವೇ ಇಲ್ಲ ಅಂತ. ಹಾಗಾಗಿ ಗುರುಭಿಕ್ಷೆಗೆ ಅಂಥ ನಿಯಮಗಳ, ಅಂಥ ನಿರ್ಬಂಧಗಳಿಲ್ಲ.
ಗುರುಭಿಕ್ಷೆ ಎಲ್ಲ ದಿನಕ್ಕೂ ಸಲ್ಲುವಂಥದ್ದು. ಇದು ಪರ್ವದಿನ ಅಂತ, ಈ ದಿನ ತುಂಬ ವಿಶೇಷ ಅಂತ. ಅಮಾವಾಸ್ಯೆ ಅಥವಾ ಪೂರ್ಣಿಮೆ, ಸಂಕ್ರಮಣ ಇದೆಲ್ಲ ಪರ್ವದಿನಗಳು, ಮಹಾದಿನಗಳು. ಈ ದಿನಗಳಲ್ಲಿ ಮಾಡಿರ್ತಕ್ಕಂಥ ಉಪಾಸನೆಗಳಿಗೆ ತುಂಬಾ ವಿಶೇಷ ಫಲ ಇದೆ, ದೇವರ ಸೇವೆಗಳಿಗೆ ತುಂಬಾ ವಿಶೇಷವಾದ ಫಲ ಇದೆ. ಅಮಾವಾಸ್ಯೆ ದಿನ ಮದುವೆ ಮಾಡಬಾರ್ದು ಇಂಥದ್ದನ್ನು ಬಿಟ್ರೆ ಈ ಆಧ್ಯಾತ್ಮಿಕ ಕಾರ್ಯಗಳಿಗೆಲ್ಲ ತುಂಬಾ ಪ್ರಶಸ್ತವಾಗಿರ್ತಕ್ಕಂಥ ದಿನ ಇದು. ಯಾಕೆ ಅಂದ್ರೆ ಅಮಾವಾಸ್ಯೆಗೆ ಏನ್ ನಡೀತದೆ ಖಗೋಳದಲ್ಲಿ? ಅಮಾವಾಸ್ಯೆಯಲ್ಲಿ ನಡೆಯುವಂಥದ್ದು ಏನು ಅಂದ್ರೆ, ಜ್ಯೋತಿಷ್ಯದ ದೃಷ್ಟಿಯಿಂದ ಚಂದ್ರ ಹೋಗಿ ಸೂರ್ಯನಲ್ಲಿ ಸೇರ್ತಾನೆ, ಅದು ಅಮಾವಾಸ್ಯೆ. ಚಂದ್ರ ಸೂರ್ಯನಿಂದ ತುಂಬಾ ದೂರ ಹೋಗಿ ನಿಂತರೆ ಪೂರ್ಣಿಮೆ. ಅದು ಏಳನೇ ರಾಶಿಯಲ್ಲಿ, ಹನ್ನೆರಡು ರಾಶಿಗಳ ಪೈಕಿಯಲ್ಲಿ ಸೂರ್ಯನಿಂದ ಏಳನೇ ರಾಶಿಯಲ್ಲಿ ಹೋಗಿ ಚಂದ್ರ ನಿಂತರೆ ಅದು ಪೂರ್ಣಿಮೆ. ಅದು ಸೂರ್ಯ ನಿಂತ ರಾಶಿಗೆ ಬಂದು ಸೂರ್ಯನೊಟ್ಟಿಗೆ ಸೇರಿಬಿಟ್ರೆ ಅದು ಅಮಾವಾಸ್ಯೆ. ಈ ಚಂದ್ರ ಸೂರ್ಯನಲ್ಲಿ ಸೇರೋದು ಅಂದ್ರೆ ಏನು ಅಂದ್ರೆ, ಸೂರ್ಯ ಅಂದ್ರೆ ಆತ್ಮ. ಸೂರ್ಯ ಆತ್ಮ ಜಗತಃ ತಸ್ತುಶ್ಚ, ಸ್ಥಾವರವಾಗಲಿ ಜಂಗಮವಾಗಲಿ ಅದಕ್ಕೆಲ್ಲ ಆತ್ಮ ಸೂರ್ಯ ಅಂತ, ಆತ್ಮಕಾರಕ ಸೂರ್ಯ ಅಂತ. ಚಂದ್ರ ಅಂದ್ರೆ ಮನಃಕಾರಕ. ಅಂದ್ರೆ ಸೂರ್ಯ ಅಂದ್ರೆ ಆತ್ಮ, ಚಂದ್ರ ಅಂದ್ರೆ ಮನಸ್ಸು. ಈ ಚಂದ್ರ ಹಾಗೂ ಸೂರ್ಯನಲ್ಲಿ ಸೇರೋದು ಅಂದ್ರೆ ಆತ್ಮ ಹೋಗಿ ಮನಸ್ಸನ್ನು, ಮನಸ್ಸು ಹೋಗಿ ಆತ್ಮದಲ್ಲಿ ಸೇರುವಂಥದ್ದು, ಮನಸ್ಸು ಆತ್ಮದಲ್ಲಿ ವಿಲಯವನ್ನು ಹೊಂದುವಂಥದ್ದು, ಅದೇ ಅಧ್ಯಾತ್ಮ ಅಂದ್ರೆ. ಅಧ್ಯಾತ್ಮಕ್ಕೆ ಕೋಟಿ ಗ್ರಂಥಗಳು, ಹತ್ತಾರು ಕೋಟಿ ಬಗೆಯ ವ್ಯಾಖ್ಯಾನಗಳನ್ನು ಮಾಡಬಹುದು. ಸಾರಾಂಶ ಇಷ್ಟೇ, ನಮ್ಮ ನಮ್ಮ ಮನಸ್ಸು ನಮ್ಮ ಆತ್ಮದಲ್ಲಿ ಹೋಗಿ ಸೇರಿದರೆ ಅದೇ ಧ್ಯಾನ, ಅದೇ ಅಧ್ಯಾತ್ಮ, ಅದೇ ಬದುಕಿನ ಪರಿಪೂರ್ಣತೆ. Shankaracharya Shankaracharya ಹೇಳಿದ ಹಾಗೆ ರಾಮದೇವರನ್ನು ನಾವು ಪೂಜೆ ಮಾಡೋದು ಆ ಕಾರಣಕ್ಕೋಸ್ಕರವಾಗಿ. ಯಾಕೆಂದ್ರೆ ರಾಮ ಅಂದ್ರೆ ಸೂರ್ಯ, ಚಂದ್ರ ಅಂದ್ರೆ ಇದು ಚಂದ್ರನೇ, ಮನಸ್ಸೇ ಅದು. ಆ ರಾಮಚಂದ್ರ ಅನ್ನುವಾಗಲೇ ಅದು ಆತ್ಮದಲ್ಲಿ ಮನಸ್ಸು ಸೇರುವಂಥದ್ದೇ ಇರುವಂಥದ್ದು, ಅಲ್ಲಿ ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ಅಧ್ಯಾತ್ಮವೇ ಅದು ಅಂತ ಅದಕ್ಕೆ ಹೇಳಿ ಮಾಡಿಸಿದ ಅಮಾವಾಸ್ಯೆ ಅಂದ್ರೆ ಯಾರಾದ್ರೂ ಧ್ಯಾನ ಮಾಡೋದಾದ್ರೆ, ಸಾಧನೆ ಮಾಡೋದಾದ್ರೆ ಅದಕ್ಕೆ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ದಿವಸ. ಮನಸ್ಸು ಮಗ್ನವಾಗಬೇಕು, ಮನಸ್ಸು ಆತ್ಮದಲ್ಲಿ ನಿಲ್ಲಬೇಕು ಅಂದ್ರೆ ಇದರಂಥ ದಿನ ಬೇರೆ ಯಾವುದೂ ಇಲ್ಲ ಅಂತ. ಅಧ್ಯಾತ್ಮಕ್ಕೆ ತುಂಬಾ ಹಿತವಾಗಿದ್ದಾಗಿ ಆಗಿದ್ರಿಂದಲೇ ಸಂಸಾರಕ್ಕೆ ತುಂಬಾ ಹೇಳಿದಂಥ ದಿನ ಅಲ್ಲ ಅಂತ. ಹಾಗಾಗಿ ಯಾವುದೋ ಮಂಗಲ ಕಾರ್ಯ ಮಾಡುವಂಥದ್ದು ಅಂತ ಮುಂದುವರಿಕೆಯ ಕಾರ್ಯಗಳಿಗೆ ಇದನ್ನು ಹೇಳಲಿಲ್ಲ ಅಂತ. ನಮ್ಮಲ್ಲಿ ನೀವು ತಮಿಳ್ನಾಡಿಗೆ ಹೋದ್ರೆ ಇದೇ ಒಳ್ಳೆ ದಿನ ಅವರಿಗೆ. ಅವರು ಮದುವೆ ಮಾಡಿದಾದ್ರೂ ಅಮಾವಾಸ್ಯೆಗೆ ಮಾಡ್ತಾರೆ. ಅದೇ ಎತ್ ಯಾಕೆಂದ್ರೆ ಸೌರಮಾನ ಅಲ್ಲಿ ಹೆಚ್ಚು ನಡೆಯುವಂಥದ್ದು, ಸೂರ್ಯನಿಗೆ ಮಹತ್ವ ಹೆಚ್ಚು ತಮಿಳುನಾಡು. ಅಮಾವಾಸ್ಯೆ ಸೂರ್ಯನಿಗೆ ತುಂಬಾ ಪ್ರಾಧಾನ್ಯ ಇರ್ತಕ್ಕಂಥ ದಿನ. ಹುಣ್ಣಿಮೆ ಹೇಗೆ ಚಂದ್ರನಿಗೆ ಪ್ರಾಧಾನ್ಯ ಇರ್ತಕ್ಕಂಥ ದಿನವೋ, ಅಮಾವಾಸ್ಯೆ ಸೂರ್ಯನಿಗೆ ಪ್ರಾಧಾನ್ಯ ಇರ್ತಕ್ಕಂಥ ದಿನ. ಸೂರ್ಯನನ್ನೇ ಅನುಸರಿಸುವವರು ಅವರು. ಹಾಗಾಗಿ ಅವರು ಅಮಾವಾಸ್ಯೆಗೆ ಎಲ್ಲ ಒಳ್ಳೆ ಕೆಲಸವನ್ನು ಮಾಡ್ತಾರೆ ತಮಿಳುನಾಡಿನಲ್ಲಿ. ನಮ್ಮಲ್ಲಿ ಹಾಗಲ್ಲ. ನಮ್ಮಲ್ಲಿ ಯಾವುದೇ ಉಪಾಸನೆಗೆ, ಸೇವೆಗೆ ಅಂಥದಕ್ಕೆಲ್ಲ ತುಂಬಾ ಹೇಳಿ ಮಾಡ್ತಿರ್ತಕ್ಕಂಥ ದಿನವೇ ಹೌದು. ಹಾಗಾಗಿ ಆತ್ಮದಲ್ಲಿ ಮನಸ್ಸು ನಿಲ್ಲಬೇಕಾದಂಥ ಸುದಿನದಲ್ಲಿ ಗುರುವಿನ ಒಂದು ಗುರುವೆಂಬ ಆತ್ಮಸ್ವರೂಪದಲ್ಲಿ ಶಿಷ್ಯರು ತಮ್ಮ ಮನಸ್ಸುಗಳನ್ನು ನೆಲೆಸೋದಾದ್ರೆ ಅದಕ್ಕೆ ಇದು ಶುಭ ಮುಹೂರ್ತ, ಅತ್ಯಂತ ಒಳ್ಳೆಯ ಮುಹೂರ್ತ ಎಂಬುದಾಗಿ ನಾವು ಭಾವಿಸುವಂಥದ್ದು. ಮತ್ತೆ ದೀಪಕ್ಕೆ ಮಹತ್ವ ಬರೋದು ಯಾವಾಗ? ಕತ್ತಲೆ ಇದ್ದಾಗ ಅಂತ. ಈಗ ನಡು ಮಧ್ಯಾಹ್ನ ಇಷ್ಟೊತ್ತಲ್ಲಿ ದೀಪ ಹಚ್ಚಿಟ್ರೆ ಆ ದೀಪ ಇದೆಯೋ ಇಲ್ವೋ ಗೊತ್ತಾಗೋದಿಲ್ಲ ನಮಗೆ, ಅದರ ಅಗತ್ಯ ಇಲ್ಲ ಆ ಸಮಯದಲ್ಲಿ. ಅಮಾವಾಸ್ಯೆಯ ಕತ್ತಲಿನಲ್ಲಿಯೇ ಗುರುವೆಂಬ ಜ್ಯೋತಿ ಉದಯ ಆಗ್ಬೇಕಾಗಿರುವಂಥದ್ದು ನಮ್ಮ ಮನೆಯಲ್ಲಿ, ಮನದಲ್ಲಿ ಗುರು ಜ್ಯೋತಿ ಉದಯ ಆಗ್ಬೇಕಾಗಿದ್ದು ಯಾವಾಗ ಅಂದ್ರೆ ಅಮಾವಾಸ್ಯೆಯಲ್ಲಿ. ಜೀವನದಲ್ಲಿ ಸಂಕಟಗಳು ಬಂದಾಗ, ಉತ್ತರ ಸಿಗದ ಪ್ರಶ್ನೆಗಳು ನಮ್ಮನ್ನು ಮುತ್ತಿದಾಗ, ಮುಂದೆ ಏನು ಅಂತ ದಾರಿ ಕಾಣದೇ ಇದ್ದಾಗ ನಮಗೆ ಗುರು ಬೇಕಾಗುವಂಥದ್ದು. ಎಲ್ಲ ತಿಳಿ ತಿಳಿ ಸ್ಪಷ್ಟ ಇದ್ರೆ ಗುರು ಆಗ ಯಾಕೆ ಬೇಕು ಹೇಳಿ? ಹಾಗಾಗಿ ಆ ಸಮಯಕ್ಕೆ ಇರ್ತಕ್ಕಂಥದ್ದು. ಈಗ ನಾವು ಭಗವಂತನ ಸ್ಮರಣೆ ಮಾಡೋದು ಕೂಡ ಹಾಗೆ, ಸಂಕಟ ಬಂದಾಗ ವೆಂಕಟರಮಣ ಅಂತ ಹೇಳೋದಿಲ್ವಾ? ಸಮಸ್ಯೆ ಬಂದಾಗ ನಾವು ದೇವರ ಸ್ಮರಣೆ ಮಾಡ್ತೇವೆ. ಹಾಗಾಗಿ ದೇವರು ನಮ್ಗೆ ಸಮಸ್ಯೆಗಳನ್ನು ಕೊಡ್ತಾ ಇರ್ತಾನೆ. ಮಾಡು ನನ್ನ ಸ್ಮರಣೆಯನ್ನ, ಮಾಡು ನನ್ನ ಸ್ಮರಣೆಯನ್ನ. ತಲೆ ಮೇಲೆ ಮೊಟಕಿ ದೇವರು ಹೇಳುವಂಥದ್ದು, ತಿರುಗು ನನ್ನ ಕಡೆಗೆ, ನೆನಪು ಮಾಡು ನಂದು ಅಂತ ಭಗವಂತ ನಮಗೆ ಹೇಳುವಂಥದ್ದು ಅಂತ. ಹಾಗಾಗಿ ಆ ಎಲ್ಲ ಹಿನ್ನೆಲೆಯಲ್ಲಿ ಏನೂ ಯೋಚನೆ ಬೇಡ, ಇದು ಒಳ್ಳೆಯ ದಿನದೊಂದಾಗಿದೆ. ಮತ್ತು ಇನ್ನೊಂದು ಮಾತು ಏನು ಅಂದ್ರೆ, ಇದೆಲ್ಲ ನಾವು ನೀವು ನಿಶ್ಚಯ ಮಾಡುವಂಥದ್ದಲ್ಲ. ಗುರುಭಿಕ್ಷೆ, ಮನೆಗೆ ಒಂದು ಸವಾರಿ ಬರುವಂಥದ್ದು, ರಾಮದೇವರು ಬರುವಂಥದ್ದು ನೀವು ಹುಟ್ಟುವಾಗಲೇ ನಿಶ್ಚಯ ಆಗಿರುವಂಥದ್ದು. ಹುಟ್ಟುವ ಮೊದಲೇ ಆ ಒಂದು ಯೋಜನೆ ಜೊತೆಗೆ ನಾವು ಇಲ್ಲಿ ಬಂದಿರತಕ್ಕಂಥವ್ರು. ಗುರುಭಿಕ್ಷೆ ಅನ್ನೋದು ಅಯಾಚ ಅಯಾಚಿತವಾಗಿ ಆಕಸ್ಮಿಕವಾಗಿ ಯಾರಿಗೂ ಯಾವತ್ತೂ ಆಗ್ಬಿಡೋದಿಲ್ಲ. ಅದು ಆ ಮುಹೂರ್ತ ನಮ್ಮ ಜೀವನದಲ್ಲಿ ಇರ್ಬೇಕಾಗ್ತದೆ. ನಮ್ಮ ಮನೆಯಲ್ಲಿ ಗುರು ಪಾದಸ್ಪರ್ಶವಾಗುವ ಮುಹೂರ್ತ ನಮ್ಮ ಜೀವನದಲ್ಲಿ ಇಲ್ಲದೆ ಇದ್ರೆ ಅದು ಆಗೋದೇ ಇಲ್ಲ ಅದು ಅಂತ. ಹಾಗಾಗಿ ಇದು ಪೂರ್ವ ನಿಶ್ಚಿತ, ಇದು ಯಾವತ್ತಾಗಬೇಕು, ಹೇಗಾಗಬೇಕು, ಎಂಥ ಆಶೀರ್ವಾದ ಸಿಗಬೇಕು ಅನ್ನುವಂಥದ್ದು ಅದು ನಾವು ಬರುವಾಗಲೇ ನಮ್ಮ ಜಾತಕದಲ್ಲಿ ಇರುವಂಥದ್ದು ಅದು ಅಂತ. ಹಾಗಾಗಿ ಈಗ ನಾವು ಆಶೀರ್ವಾದವನ್ನು ಮೊಗಮೊಗದು ಸ್ವೀಕಾರ ಮಾಡುವಂಥದ್ದು, ಬೇರೆ ಏನು ಚಿಂತನೆ ಮಾಡಲಿಕ್ಕೆ ಇಲ್ಲ ಎಂಬುದಾಗಿ ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಆ ಒಳ್ಳೆಯ ಅರ್ಥದ ಅಮಾವಾಸ್ಯೆ ಅಂದ್ರೆ ಆತ್ಮದಲ್ಲಿ ಅಥವಾ ಪರಮಾತ್ಮರಲ್ಲಿ ಮನಸ್ಸು ನಿಲ್ಲುವಂಥ ಅಮಾವಾಸ್ಯೆ ನಮಗೆ ಯಾವಾಗಲೂ ಬೇಕು, ಇರಲಿ. ಆದರೆ ಆ ಕತ್ತಲೆ, ಅಮಾವಾಸ್ಯೆ ಅಂತ ಕತ್ತಲೆ ನಮ್ಮ ಬದುಕಿನಲ್ಲಿ ಯಾವತ್ತೂ ಇಲ್ಲದೆ ಇರುವಂತೆ, ಇದ್ದಾಗಲೆಲ್ಲ ಒಂದು ಗುರು ಎಂಬ ಜ್ಯೋತಿ ಆ ಸಮಯದಲ್ಲಿ ಬೆಳಗ್ಗೆ ಮುಂದಿನ ದಾರಿ ತೋರುವಂತೆ ಈ ಸಮಯದಲ್ಲಿ ನಾವು ನಿಮ್ಮನ್ನು ಅತ್ಯಂತ ಪ್ರೀತಿಯಿಂದ ಹರಿಸ್ತೇವೆ, ಆಶೀರ್ವದಿಸ್ತೇವೆ. ಈ ಸೇವೆಗೆಲ್ಲ ಎಷ್ಟು ಫಲ ಅಂದ್ರೆ ಎಷ್ಟು ಭಾವನೆಯಿಂದ ಮಾಡಿರ್ತೇವೋ ಅಷ್ಟು ಫಲ, ಎಷ್ಟು ಭಾವಿಸಿರ್ತೇವೋ, ಎಷ್ಟು ಗೌರವಿಸಿರ್ತೇವೋ, ಎಷ್ಟು ಆದರಿಸಿರ್ತೇವೋ, ಎಷ್ಟು ದೊಡ್ಡ ದೃಷ್ಟಿಯಿಂದ ನಾವು ಇದನ್ನು ಮಾಡಿರ್ತೇವೋ, ದೊಡ್ಡ ಮನಸ್ಸಿಂದ ಮಾಡಿರ್ತೇವೋ ಅಷ್ಟೇ ಫಲ ಅದಕ್ಕೆ ಬರುವಂಥದ್ದು. ಬಾಹ್ಯ ವೈಭವಗಳು ಪರಿಗಣನೆಗೆ ಬರುವಂಥದ್ದಲ್ಲ. ಎಷ್ಟು ನಾವು ಭಾವ ತುಂಬೆ ಮಾಡಿರ್ತೇವೆ ಅಂತ ಅಮೋಘ ಫಲ ಬರುವಂಥದ್ದು. ಇಲ್ಲಿಗೆ ತುಂಬ ಫಲ ಇದೆ, ಯಾಕೆಂದ್ರೆ ತುಂಬ ಭಾವಿಸಿ ಭಾವಿಸಿ ಮಾಡಿರುವಂಥ ಒಂದು ಸೇವೆ ಇದು. ಹಾಗಾಗಿ ಅದರ ಸಂಪೂರ್ಣ ಫಲ ಇಲ್ಲಿಗೆ ಒದಗಿ ಬರಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಹರಸ್ತೇವೆ.
ರಾಮಾದಿ ಸಮಸ್ತ ದೇವತೆಗಳ ನಿತ್ಯ ಸಾನ್ನಿಧ್ಯ, ನಿತ್ಯ ಕಾರುಣ್ಯ ಈ ಮನೆಗೆ ಇರಲಿ. ಈ ಮನೆಯಲ್ಲಿ ಇರಬೇಕಾದದೆಲ್ಲವೂ ಕೂಡ ಇರಲಿ. ಮನೆ ಮನೆ ಅಂತ ಅನ್ಸ್ಕೊಳ್ಬೇಕಾದ್ರೆ ಯಾವುದೆಲ್ಲ ಶುಭಗಳು ಇರಬೇಕು. ಮತ್ತು ಇವರೆಲ್ಲ ಇದ್ದಾಗ ಮನೆಯಲ್ಲಿ ನಿತ್ಯ ಗುರು ಸನ್ನಿಧಿ ಇದ್ರೆ, ದೇವ ದೇವ ಸನ್ನಿಧಿ ಇದ್ರೆ, ಪಿತೃಗಳ ಸನ್ನಿಧಿ ಇದ್ರೆ, ಋಷಿ ಸನ್ನಿಧಿ ಇದ್ರೆ, ಅಥವಾ ಭೂತಕೋಟಿಗಳು, ಜೀವಕೋಟಿಗಳು ಅವರೆಲ್ಲ ಶುಭವನ್ನು ಹಾರೈಸಿದ್ರೆ ಆಗ ಯಾವುದೆಲ್ಲ ಒಳ್ಳೇದಾಗ್ತದೋ ಆ ಎಲ್ಲ ಒಳ್ಳೆಯದುಗಳು ಕೂಡ ಈ ಮನೆಗೆ ಯಾವಾಗಲೂ ಆಗಿ ಈ ಮನೆ ಅಂಥ ಶುಭಗಳಿಂದ ತುಂಬಿರಲಿ ಎಂಬುದಾಗಿ ನಾವು ಹಾರೈಸ್ತೇವೆ. ಇಲ್ಲಿ ಸೇರಿದ ನಿಮ್ಮೆಲ್ಲರನ್ನೂ ಈ ಸಮಯದಲ್ಲಿ ನಾವು ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮಗೆಲ್ಲ ನಿಮ್ಮೆಲ್ಲರ ಬದುಕಿನಲ್ಲಿ ಶುಭ ವೃಷ್ಟಿ, ಶುಭಗಳ ವೃಷ್ಟಿ ಆಗಲಿ, ನಿಮಗೆಲ್ಲ ಒಳಿತಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.